ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ನೋಡಿ, ಕೃಷ್ಣಾಪುರ ಪರ್ಯಾಯ ಎಂಡಿಂಗ್, ಅದರ ಉತ್ಸವ, ಅದರ ಜೊತೆಗೆ ಪುತ್ತಿಗೆ ಪರ್ಯಾಯ ಆರಂಭ. ಇವತ್ತಿನ ಬೆಳಗ್ಗೆದ್ದು ಕೆಲವು ವೀಡಿಯೋಗಳನ್ನು ಹಾಕ್ತಾಯಿದ್ದೀನಿ, ಕೆಲವು ಕಂಪ್ಲೀಟ್ ವೀಡಿಯೋ ನಾಳೆ ಹಾಕ್ತಾಯಿದ್ದೀನಿ. ನೋಡಿ, ಇದು ನಿನ್ನೆ ನಡೆದ ಬ್ರಹ್ಮರಥೋತ್ಸವ. ಅಲ್ಲಿಯ ಸಿಬ್ಬಂದಿ ವರ್ಗದವರಿಂದ ಸೇವೆ ಕೊಟ್ಟಿರ್ತಾರೆ, ಅದನ್ನ ಮಾಡಿರ್ತಾರೆ, ನೋಡ್ಬೋದು ನೀವಿಲ್ಲಿ. ಆ ನಂತರ ಪುತ್ತಿಗೆ ಪರ್ಯಾಯದ್ದು ಸ್ಟಾರ್ಟಿಂಗ್ ಎಲ್ಲ ನೋಡ್ಕೊಂಡು ಬರೋಣ. ನಂತರ ಇದೊಂಥರ ಸಂಕ್ರಮಣ ಪೀರಿಯಡ್ ಅಂತ ಹೇಳ್ಬೋದು. ಆಮೇಲೆ ರಾತ್ರಿ ತೊಟ್ಲು ಪೂಜೆದ ಕೆಲವು ಕ್ಲಿಪ್ಪಿಂಗ್ಸನ್ನೆಲ್ಲ ಹಾಕಿದ್ದೀನಿ, ಜಾಸ್ತಿ ಹಾಕಕ್ಕೆ ಹೋಗಿಲ್ಲ, ಯಾಕೆಂದರೆ ಎಲ್ಲರೂ ನೋಡಿರ್ತೀರ, ಆದರೂ ಒಂದು ಗ್ಲಿಮ್ಸ್ ಇರಲಿ ಅದರದ್ದು ಅಂತ ಹಾಕಿದ್ದೀನಿ. ಬೆಳ್ಳಿದ್ದು ಧ್ವಜಸ್ತಂಭ ಮಾಡಿದ್ದಾರೆ, ನೀವು ಕಾಣ್ಬೋದು ನೋಡಿ. ಆನಂತರ ನೋಡಿ, ಇದು ಅಲ್ಲಿ ಅನಂತೇಶ್ವರದಲ್ಲಿ ಅಡುಗೆಗೆ ರೆಡಿ ಆಗ್ತಾ ಉಂಟು. ತುಂಬ ಕಡೆ ಎಲ್ಲ ಊಟ ಇರುತ್ತೆ ಇವತ್ತು. ಪಾತ್ರೆ ಅಡಿಗೆ ಎಲ್ಲ ಸಿದ್ಧ ಮಾಡಿಟ್ಟಿದ್ದನ್ನು ಕಾಣ್ಬೋದು. ಪರ್ಯಾಯ ದರ್ಬಾರನ್ನು ನೀವು ಕಾಣ್ಬೋದು. ನಾನು ಆನಂತರ ಕಂಪ್ಲೀಟ್ ವೀಡಿಯೋ ನಾಳೆ ಬೆಳಗ್ಗೆ ಹಾಕ್ತೇನೆ, ನಾಳೆ ಬೆಳಗ್ಗೆ ಅಥವಾ ಸಂಜೆ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆಯಲ್ವಾ. ನಿನ್ನೆ ತೆಗೆದ ವೀಡಿಯೋ ಕನ್ಸ್ಟ್ರಕ್ಟರ್ ಆಗ್ತಾ ಇತ್ತಲ್ಲಿ. ಇವತ್ತು ಬೆಳಗ್ಗೆನೂ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ, ಈಗ ಇದನ್ನ ಸಂಜೆನ ಹಾಕ್ತೀನಿ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದು ರಾತ್ರಿ ಪಟಾಕಿದ್ದು, ಇದು ನೋಡ್ಬೋದು. ಕೃಷ್ಣಾಪುರ ಸ್ವಾಮಿಗಳನ್ನು ಅವರೆಲ್ಲ ನೀವು ನೋಡ್ಬೋದು. ಇದರಲ್ಲಿ ಲೈವ್ ಬರಲಿಕ್ಕಾಗಲಿಲ್ಲ, ಸ್ವಲ್ಪ ಬಂದೆ ಅಷ್ಟೊತ್ತಿಗೆ ಕಟ್ಟಾಗಿಬಿಡ್ತು, ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು. ಪಟಾಕಿಗಳನ್ನೆಲ್ಲ ನೋಡಿಕೊಂಡು ಬನ್ನಿ. ವಯಸ್ಸಾಗಿದ್ದರೂ ಕೂಡ ನೀಟಾಗಿ ಪರ್ಯಾಯ ಮುಗಿಸಿ ಎದ್ರು. ಕೃಷ್ಣಾಪುರ ಪರ್ಯಾಯ ತುಂಬಾ ಇಷ್ಟ ಆಯಿತು ನಮಗೆಲ್ಲ. ನಿಮ್ಮ ಅನಿಸಿಕೆ ಏನು ಹೇಳಿಪ್ಪ? ಉಡುಪಿಯವರಿಗೆ ಒಂದು ಬೋರ್ ಹಿಡಿಯೋದಿರ್ತಿಲ್ಲ, ಅದು ಮಾತ್ರ ಹಿರಿಯ ಯತಿಗಳು ಯಾವತ್ತೂ ಹೇಳ್ತಾ ಇರ್ತಾರೆ ನಮಗೆ. ಪರ್ಯಾಯ ಅಂದರೆ ನಮಗೆ ಬೋರ್ ಹಿಡಿಲಿಕ್ಕಿಲ್ಲ, 2 ವರ್ಷಕ್ಕೊಂದ್ರೆ ಚೇಂಜ್ ಆಗ್ತಾ ಇರಬೇಕಿದ್ರೆ ನಮ್ಮ ಜನತೆಗೆ ಅವರ ಅಭಿರುಚಿಗೆ ತಕ್ಕಂತೆ ನಮಗೆ ಪರ್ಯಾಯ ಸಿಗ್ತಾ ಬರ್ತದೆ. ಸ್ವಾಮೀಜಿಯವರ ಅಭಿರುಚಿಗೆ ತಕ್ಕಂತೆ. ಅಂದರೆ ಕೆಲವರು ಪ್ರವಚನಗಳನ್ನು ಇಷ್ಟಪಡ್ತಾರೆ, ಕೆಲವರು ನಾಟಕ ಯಕ್ಷಗಾನಗಳನ್ನು ಇಷ್ಟಪಡ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಸಂಪ್ರದಾಯದ ಜಾನಪದ ನೃತ್ಯಕಲೆಗಳನ್ನು ಇಷ್ಟಪಡ್ತಾರೆ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಒಂದ್ಸಲ ಅನುಭವಿಸಿ ನೋಡಬೇಕು. ಇದಕ್ಕಿಂತ ಸಪರೇಟಾಗಿ ನಿಲ್ಲುವಂಥದ್ದೇ ಕೃಷ್ಣ ಮತ್ತು ಮುಖ್ಯಪ್ರಾಣ ಮೇಲಿನ ಭಕ್ತಿ. ಉತ್ಸವಗಳು ತುಂಬಾ ಇಷ್ಟ ಆಗುತ್ತೆ. ಅಷ್ಟಮಿ ಆಗಲಿ, ಆನಂತರ ಸಪ್ತೋತ್ಸವಗಳಾಗಲಿ, ಆನಂತರ ಇದು ಚಾತುರ್ಮಾಸ್ಯ ವ್ರತ ಟೈಮ್ ಆಗಲಿ, ಇದೆಲ್ಲ ಖುಷಿ ಕೊಡುವಂಥದ್ದು. ಒಂದಲ್ಲ ಎರಡಲ್ಲ, ಕೃಷ್ಣ ಮಠದಲ್ಲಿ ಅಥವಾ ರಥಬೀದಿ ಸುತ್ತಮುತ್ತ ಇರುವವರಿಗೆ, ಕೃಷ್ಣನ ಭಕ್ತರಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು.
ಎಲ್ಲರೂ ನಿನ್ನೆ ಒಂದು ಸ್ವಲ್ಪ ಭಾವುಕರಾಗಿದ್ದು ನಿಜ. ಪರ್ಯಾಯ ಮುಗಿತಾ ಬಂದ ಹಾಗೆ ಇನ್ನೊಂದು ಪರ್ಯಾಯಕ್ಕೆ ಹೊಸ ರೂಪ ತಗೊಂಡು ಇನ್ನೊಂದು ಸಲ ಎದ್ದು ಕೂತ್ಕೊಳ್ಳುತ್ತೆ ಕೃಷ್ಣ ಮಠ. ನೀವು ಎಲ್ಲರೂ ಅದನ್ನ ಅನುಭವಿಸ್ಬೋದು. ಕೃಷ್ಣನ ಮೇಲೆ ಭಕ್ತಿ ಹೊಂದಿದ್ರೆ ಸಾಕು, ನಮಗೆ ಇಲ್ಲಿ ಎಂಟ್ರಿ ಹೊಡಿಲಿಕ್ಕೆ ಅಷ್ಟು ಮಾತ್ರ ಹೇಳಬಲ್ಲೆ. ಆ ಮುದ್ದು ಕೃಷ್ಣನ, ಕಡಗೋಲು ಕೃಷ್ಣನ ನಿಜವಾಗಿ ಭಜಿಸುವವರಿಗೆ ಕೃಷ್ಣ ಯಾವತ್ತೂ ಬಾಗಿಲು ಕ್ಲೋಸ್ ಮಾಡೋದೇ ಇಲ್ಲ, ಅದು ಮಾತ್ರ ಸತ್ಯ. ನೋಡಿ, ಇದು ನಿನ್ನೆದು ಉತ್ಸವದ್ದೆಲ್ಲ ಕ್ಲಿಪ್ಪಿಂಗ್ಸು. ಜಾಸ್ತಿ ಹಾಕಲಿಕ್ಕೆ ಹೋಗಲಿಲ್ಲ, ಲೈವ್ ಬರಲಿಕ್ಕೆ ಆಗದಕ್ಕೆ ಸ್ವಲ್ಪ ಹಾಕಿದ್ದೀನಿ, ನೋಡ್ಕೋತಾ ಬನ್ನಿ ಆಯಿತಾ. ಪರ್ಯಾಯ ಟೈಮಲ್ಲಿ ಬೆಳಗ್ಗೆ ಉಡುಪಿಗೆ ಹೋದಾಗ, ಇವತ್ತು ಬೆಳಗ್ಗೆ ಹೋದಾಗ ಅನಂತೇಶ್ವರ ಅಡುಗೆಗೆ ರೆಡಿ ಮಾಡಿಟ್ಟಿದ್ರು. ಆನಂತರ ಫೈರ್ ಇಂಜಿನ್ ಬೈಕಲ್ಲಿ ನೋಡಿದರೆ ನೀವು, ನಾವು ಫಸ್ಟ್ ಟೈಮ್ ನೋಡ್ತಾ ಇರುವಂಥದ್ದು, ತುಂಬ ಇಷ್ಟ ಆಯಿತು. ಎಲ್ಲನೂ ಎಕ್ವಿಪ್ಡ್, ವೆಲ್ ಎಕ್ವಿಪ್ಡ್ ಆಗಿತ್ತು, ನೀವು ಕಾಣ್ಬೋದು ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ್ದು. ಆನಂತರ ಬೆಳಗ್ಗಿಂದ ಕ್ಲೀನಿಂಗ್ ಕಾಣಿ ನೀವು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಲ್ಲಿ ಪರ್ಯಾಯ ಹೋಗಿ ಒಳಗೆ ಹೋಗಲಿಕ್ಕಿಲ್ಲ, ಇಲ್ಲಿ ಕ್ಲೀನಿಂಗ್ ರೆಡಿ ಆಗ್ತಾಯಿದೆ. ಪರ್ಯಾಯದ ಅಡುಗೆನೂ ರೆಡಿ ಆಗ್ತಿದೆ, ಅನ್ನದ ರಾಶಿನೂ ನೀವು ನೋಡ್ಬೋದಲ್ಲಿ, ಎಷ್ಟು ಚೆನ್ನಾಗಿದೆಯಲ್ವಾ ನೋಡಿ.
ನೋಡಿ, ಶ್ರೀಗಳು ಒಳಗೆ ಬರೋದನ್ನು ನೀವು ಕಾಣ್ತಾ ಇರ್ಬೋದು. ನೀವು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಇದು ಕನಕ ಗೋಪುರದಲ್ಲಿ ಕೆಳಗೆ ಕನಕನ ಕಿಂಡಿಯಲ್ಲಿ ಫಸ್ಟ್ ದರ್ಶನ ಮಾಡಿ ಆನಂತರ ಸ್ವಾಮೀಜಿಗಳು ಚಂದ್ರಮೌಳೇಶ್ವರ ಅನಂತೇಶ್ವರಕ್ಕೆ ಹೋಗಿ ಕೃಷ್ಣ ಮಠನ ಪ್ರವೇಶ ಮಾಡ್ತಾರೆ. ನೀವು ಕಾಣ್ಬೋದು ಇಲ್ಲಿ ಅದು ತುಂಬ ಪ್ರೊಸೀಜರ್, ದಾನ ಎಲ್ಲ ಇರುತ್ತೆ. ನೆಕ್ಸ್ಟ್ ನಾಳಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ. ಪರ್ಯಾಯ ಮೆರವಣಿಗೆ ನನಗೆ ಹೋಗಿರಲಿಲ್ಲ, ತುಂಬ ಬೆಳಗ್ಗೆ ಬೇಗ ಆಗುತ್ತೆ ಅಂತ ಹೋಗಿರಲಿಲ್ಲ. ನನಗೆ ವಾಟ್ಸಪ್ಪಲ್ಲಿ ಬಂದ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ನಿಮಗೆ ಅದನ್ನ ಹಾಕ್ತೀನಿ ಈ ವಿಡಿಯೋಗಳಲ್ಲಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ನೋಡಿ, ಬೆಳಗಿನ ಜಾವದಲ್ಲಿ ಹೇಗಿತ್ತು ಎಲ್ಲ ನೋಡ್ಬೋದು ಇವತ್ತು ಬೆಳಗ್ಗೆ ಒಂದು 7 ಗಂಟೆ ಅಷ್ಟೊತ್ತಿಗೆ. Thank you for watching.